ಮೊಳಕಾಲ್ಮುರು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸರ್ಕಾರದ ಮಹತ್ವ ಆಕಾಂಕ್ಷೆಯ ಯೋಜನೆ ಇಂದಿರಾ ಕ್ಯಾಂಟೀನ್ನಲ್ಲಿ ಕಡಿಮೆ ದರದಲ್ಲಿ ಊಟ, ಉಪಾಹಾರ ಲಭ್ಯವಾಗಲಿದೆ ಎಂದು ಪಟ್ಟಣದಲ್ಲಿ ಪೌರಾಡಳಿತ ನಿರ್ದೇಶನಾಲಯ, ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ ಹಾಗೂ ಪಟ್ಟಣ ಪಂಚಾಯಿತಿ ಸಂಯೋಗದಲ್ಲಿ ನಿರ್ಮಿಸಲಾದ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಮಾತನಾಡಿದರು. 12 ವರ್ಷಗಳ ಕಾಲ ನೆನಗೂದಿಗೆ ಬಿದ್ದಿದ್ದ ಇಂದಿರಾ ಕ್ಯಾಂಟೀನ್ ಇಂದು ಸಹಕಾರಗೊಂಡಿದೆ. ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸರ್ಕಾರದ ಮಹತ್ವ ಆಕಾಂಕ್ಷೆಯ ಯೋಜನೆ ಇಂದಿರಾ ಕ್ಯಾಂಟೀನ್ನಲ್ಲಿ ಕಡಿಮೆ ದರದಲ್ಲಿ ಊಟ, ಉಪಾಹಾರ ಲಭ್ಯವಾಗಲಿದೆ. ಇಂದಿರಾ ಕ್ಯಾಂಟೀನ್ನಲ್ಲಿ ಬೆಳಗಿನುಪಹಾರ 200ರಿಂದ 300 ಜನರಿಗೆ ನೀಡಲಾಗುವುದು. ಮಧ್ಯಾಹ್ನದ ಊಟ 200ರಿಂದ 300 ರವರೆಗೆ ಮತ್ತು ರಾತ್ರಿ ಊಟ 200 ಇಂದ 300 ರವರೆಗೆ ನೀಡಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಈ ಹಿಂದೆ ಶ್ರೀರಾಮುಲು ಸಚಿವರಾದ ಸಂದರ್ಭದಲ್ಲಿ ಪಿಎಗಳ ಹಾವಳಿಯಿಂದ ತಾಲೂಕಿನ ಜನರು ಬೇಸತ್ತು ಹೋಗಿದ್ದರು. ಸಚಿವರಿಗೆ 70-80 ಜನವರಿ ಪಿಎಗಳಿದ್ದು ಅವರದೇ ದರ್ಬಾರಾಗಿತ್ತು. ಅದೇ ರೀತಿ ಮಾಜಿ ಶಾಸಕರಾದ ಎಸ್ ತಿಪ್ಪೇಸ್ವಾಮಿ ಅವರು ಆಕಸ್ಮಿಕವಾಗಿ ಗೆದ್ದಂತವರು, ಅವರನ್ನು ಗೆಲ್ಲಿಸಬೇಕೆಂದು ಗೆಲ್ಲಿಸಲಿಲ್ಲ, ನನ್ನನ್ನು ಸೋಲಿಸಬೇಕೆಂದು ಅವರನ್ನು ಗೆಲ್ಲಿಸಿದ್ದರು ಎಂದು ಖಾರವಾಗಿ ಪ್ರತಿಕ್ರಿಯಿಸಿದ್ದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲೀಲಾವತಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಲಿಂಗರಾಜು, ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್, ಖಾದರ್, ಅಬ್ದುಲ್, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ Prakash, engineer Srinivas, THO Madhukumar, health inspector Srinivas, Gopal, Subhan Sab, Devadas, Congress ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವ್ರು ಯಾರು ಕೂಡ ಕಾಂಗ್ರೆಸ್ನಲ್ಲಿ ಇರಲಿಲ್ಲ. ಯಾಕೆ ಅವನು ಪಕ್ಷದಿಂದ ಗೆಲ್ಲಿಸಿದ್ರು ಅಂತ ಹೇಳಿದ್ರೆ, ನೇರ್ಲಗುಂಟೆ ತಿಪ್ಪೇಸ್ವಾಮಿನ ನನ್ನ ಸೋಲ್ಸ್ಬೇಕು ಅಂತೇಳಿ ಅವ್ರು ಗೆಲ್ಸಿದ್ರೆ ವಿನ ನೇರ್ಲಗುಂಟೆ ತಿಪ್ಪೇಸ್ವಾಮಿನ ಇಲ್ಲಿ MLA ಮಾಡ್ಕೋಬೇಕು ಅಂತ ಯಾರೂ ಮಾಡಲಿಲ್ಲ. ನಮಗೆ ಚೆನ್ನಾಗಿ ಗೊತ್ತಿದೆ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಗೋಪಾಲಕೃಷ್ಣ ಸೋಲ್ಸ್ಬೇಕಪ್ಪ, ಸೋಲ್ಸ್ಬೇಕಂದ್ರೆ ಯಾರಿಗೇನೋ ಒಬ್ರಿಗೆ ಹಾಕ್ಬೇಕಲ್ಲ ಓಟು, ಅವ್ನು ತಗೊಂಡೋಗಿ ಹಾಕಿದ್ರು. ಅವನು ಅವತ್ತಿನಿಂದ ಇವತ್ತವರೆಗೆ ಹಿಂತಿರುಗಿ ನೋಡಲೇ ಇಲ್ಲ ರಾಜಕೀಯದಲ್ಲಿ. ಹಿಂದೆ ರಾಜಕೀಯ ಅವನು ಎತ್ತಟ್ಟಿ ಗೌಡರ ಜೊತೆಗೆ ಜಿಲ್ಲಾ ಪಂಚಾಯತ್ ನಿಂತು ಹೀನಾಯ ಸೋಲ್ ಕಂಡಂತ ಸಂದರ್ಭದಲ್ಲಿ ನಾನು ಮನೆಗೆ ಹೋಗಿ ಕರ್ಕೊಂಡು ಬಂದು ತಾಲೂಕು ಪಂಚಾಯತ್ ಟಿಕೆಟ್ ಕೊಟ್ಟೆ. ಟಿಕೆಟ್ ಕೊಟ್ಟಿದ್ದಲ್ಲದೆ ಗೆಲ್ಸ್ಕೊಂಡು ಜೊತೆಗೆ ಅವನಿಗೆ ಅಧ್ಯಕ್ಷನು ಮಾಡಿದೆ. ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷನು ಮಾಡಿದೆ. ಎದೆ ಮುಟ್ಕೊಂಡು ಹೇಳ್ತೀನಿ ನಾನು, ಯಾರು ಮಾಡಿದಾರಂತ ಕೇಳ್ರಿ. ಇಂಥವ್ರು ಒಳಗಿದ್ದವ್ರನ್ನ ಕರ್ಕೊಂಡು ಬಂದು ಹೊರಗಡೆ ಮಿಂಚಿರಿ ಅಂತ ನಾನು ಕಳ್ಸಿದ್ರೆ ಅವರು ಮಿಂಚದ್ ಬಿಟ್ಬಿಟ್ಟು ನನ್ನ ಕೂಡ ಒಳಗೆ ಬಿಟ್ಬಿಟ್ಟು ಇವ್ರು ಹೋಗಿ ಬೀಗ ಹಾಕೊಂಡು ಅದೇ ಹೋಗ್ಬಿಟ್ಟಾರೆ. ಇವ್ರು ನನಗೆ ಒಳಗೆ ಬಿಟ್ಬಿಟ್ಟು ನೀನು ಇಲ್ಲೇ ಇರೋಣ, ಈಗ ಬರ್ತೀವಿ ಅಂತೇಳಿ ಅವ್ರು ಮಿಂಚಕ್ಕೆ ನನಗೆ ಬಾಗ್ಲಾಕಿ ಬೀಗ ಹಾಕೊಂಡು ಹೋಗ್ಬಿಟ್ಟಾರೆ. ಪರಿಸ್ಥಿತಿ ಹೇಳ್ತಾ ಹೋದ್ರೆ ಭಾಳ ಅಗಾಧವಾಗಿರ್ತಕ್ಕಂಥದ್ದು ಐತೆ ನನಗೆ. ನಾನು ನೇರಲಗುಂಟೆಯಲ್ಲೇ ರಾಜಕೀಯ ಮಾಡಿರೋನು, ನಾಯಕರಟ್ಟಲ್ಲಿ ಇರ್ತಕ್ಕಂಥವನು. ಸಾಧನೆ ಬಗ್ಗೆ ಕೇಳಿದ್ರೆ ಮಾನ್ಯ ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಅವರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಊರೆಲ್ಲ ಸೇರ್ಬಿಟ್ಟು ಇವ್ರು ಬೇಡ ನಮ್ಮ ಊರಿಗೆ ಅಂತ ಹೇಳಿದ್ರೆ, ನಾನು ಲೆಟರ್ ಕೊಟ್ಟು ಬಾರಯ್ಯ ಅಂತ ಕರ್ಕೊಂಡೋದ್ರು ಕೂಡ ಒಳಗೆ ಬಂದು ಹೊರಗೆ ಓಡೋಗಿರ್ತಕ್ಕಂಥ ವ್ಯಕ್ತಿ ಈ ಮನುಷ್ಯ. ರಾಮುಲು ಮಿನಿಸ್ಟರ್ ಆದಾಗ 50 ಲಕ್ಷಕ್ಕೆ ದುಡ್ಡು ತಗೊಂಡು ಬಂದು ನಮ್ಮ ಊರೂರಿಗೆಲ್ಲ ಹಂಚ್ಕೊಂಡಿದ್ದ ಬಯಲುಸೀಮೆಯಲ್ಲಿ. ಇಲ್ಲೇ ಉದಾಹರಣೆ ಜೀವಂತವಾಗಿ ಇಲ್ಲೇ ಇದ್ದಾರೆ. ಲಬ್ಬ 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 ಬಡ್ಕೊಂಡ್ರು ಮೊನ್ನೆ ನನ್ನ ಹತ್ರ ಬಂದು. 35 ಲಕ್ಷ ರೂಪಾಯಿ ಬಯಲುಸೀಮೆ ನನಗೆ ಬಂದಿರತಕ್ಕಂಥ ದುಡ್ಡಿನಲ್ಲಿ ನೇರವಾಗಿ ಯಾವ್ದನ್ನ ಅನುದಾನ ಕೊಟ್ಬಿಟ್ಟು ನಾನು ಏನನ್ನ ಮಾಡ್ಬೋದಾಗಿತ್ತು. ಆ ಹುಡುಗರು ಅಮಾಯಕ ಜನ, ಬುದ್ಧಿ ಇಲ್ಲದೆ ಇರ್ತಕ್ಕಂಥ ಜನಗಳು, ಏನೋ ಅವ್ರು ಕೊಟ್ಟರು ಅಂತ ಹೇಳ್ಬಿಟ್ಟು ಕಮಿಷನ್ಗಳು ತಂದಿದ್ದು ದುಡ್ಡುಗಳು ಕೊಟ್ಬಿಟ್ಟು ಹಾಕೊಂಡು ಬಂದ್ಬಿಟ್ರು. ಕೆಲಸ ಇಲ್ಲ, ಕೆಲಸ ಮಾಡಿದ್ರು ದುಡ್ಡು ಇಲ್ಲ. 35 ಲ್ಯಾಕ್ಸು ಕೂಡ ನಾನು ಈ ಹುಡುಗರು ಹಾಳಾಗೋಗ್ತವೆ, ಇವ್ರ ಮನೆತನಗಳು ಹಾಳಾಗೋಗ್ತವೆ, ಎಲ್ಲಿಂದ ತಂದರು ಎಲ್ಲಿಂದ ಬಿಟ್ಟರು ಅಂತ ಹೇಳ್ಬಿಟ್ಟು 20 ಪ್ಲಸ್ 15 35 ಲಕ್ಷಗಳಿಗೆ ನಾನು ಬಯಲುಸೀಮೆ ನನಗೆ ಕೆಲಸ ಇಲ್ಲದ್ರೆ ಚಿಂತಿಲ್ಲ, ಮೊದಲು ದುಡ್ಡು ವಾಪಸ್ ಕೊಡ್ರಿ ಅಂತ ಕೊಟ್ಟೆ ನಾನು. ಇವ್ರು ಮಾಡಿದ್ರೆ ನಾನು ಅಳಿಸಿದೆ. ನಾನು ಹೇಳಿದೆ ವಾಲ್ಮೀಕಿ ಇನ್ನೂ ಅಲ್ಲಿಗೆ ಬರ್ತೀನಿ, ಇವತ್ತೇ ಮಾತಾಡೋದಿಲ್ಲ ಅದನ್ನು. ನಾನು ಒಂದು ಬುಕ್ಲೆಟ್ ಮಾಡ್ತೀನಿ, ಬುಕ್ಲೆಟ್ ಮಾಡಿ ಬಿಡುಗಡೆ ಮಾಡ್ತೀನಿ. ನಮ್ಮ ಹಿಂದಿನ ಪೀರಿಯಡ್ನಲ್ಲಿ ನಾನು ಅದು ಹಿಂದಕ್ಕೆ ಹೋಗೋದೇ ಇಲ್ಲ. ಈಗ ನಾನು ಮೇ 16ನೇ ತಾರೀಕು 15ನೇ ತಾರೀಕಲ್ಲಿ ಗೆದ್ದು MLA ಆದ ದಿನದಿಂದ ಆ್ಯಸ್ ಅ ಡೇಟ್ ಇಲ್ಲಿವರೆಗೂ ಟಿಲ್ ಟುಡೇ ನಾನು ತಗೊಂಡಿರ್ತಕ್ಕಂಥ ವರ್ಕ್ಸು, ಪ್ರೋಗ್ರಾಮ್ಸು ಯಾವ ಊರಿನಲ್ಲಿ ಏನೇನು ಮಾಡಿದ್ರು ಅಂತ ಅದ್ರ ಸಮೇತ ನಾನು ಪತ್ರಕರ್ತರ ಮಿತ್ರರ ಜೊತೆಗೆ ಅವ್ರ ಮುಂದೆ ಬರ್ತೀನಿ. ನಾನು.
ಈಗ ನಾವೇನು ಬಿಜೆಪಿಯವ್ರ ಬಗ್ಗೆ ಆರೋಪ ಮಾಡೋದು ಅಭ್ಯಾಸ ಕಾಂಗ್ರೆಸ್ನವ್ರಿಗಿಲ್ಲ. ಹಂಗೂ ಆರೋಪ ಮಾಡಿದರೆ ನಾವು ಸುಮಾರು 134 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಆರೋಪ ಮಾಡ್ಕೊಂತಲೇ ಬರೋ ಒಂದು ಅಭ್ಯಾಸ ನಮ್ಗೆ ಇದ್ದಿತ್ತು. ನಮ್ಗೆ ಅಭ್ಯಾಸ ಇಲ್ಲ. ನಾವೇನು ಸೌಜನ್ಯತೆಯಿಂದ, ನಮ್ರತೆಯಿಂದ, ಒಂದು ಸರಳತನದಿಂದ ಜನಗಳ ಒಂದು ವಿಶ್ವಾಸ ಮತ್ತು ಅವರ ಸೋಷಿಯಲ್ ವರ್ಕ್ ಆಗಲಿ, ಅವ್ರ ಸಾಮಾಜಿಕ ಕಾರ್ಯಕ್ರಮಗಳಾಗಲಿ ಮಾಡಿಸತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಅವತ್ತಿನ ದಿವಸ ಏನು ಜವಾಹರ್ಲಾಲ್ ನೆಹರು ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಅನೇಕ ಹಿರಿಯ ಮುಖಂಡರು ಏನು ಬುನಾದಿ ಹಾಕಿದ್ದಾರೆ, ಆ ಬುನಾದಿಯಲ್ಲಿ ನಮ್ಮ ಒಂದು ದೇಶದ ಸಂಸ್ಕೃತಿಯನ್ನು ಎತ್ತಿಡಿತಕ್ಕಂಥ ಒಂದು ಕಾರ್ಯ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರದಾಗಿದೆ. ಅದಕ್ಕೋಸ್ಕರ ನಮಗೆ ಯಾವುದೇ ಈಗ ಕೆಲವು ಟೈಮ್ಗಳಲ್ಲಿ ನಮ್ಮ ಶಾಸಕರು ಭಾಳ ನೊಂದ್ಕೊಳ್ತಾರೆ. ಯಾಕಂದರೆ ಎಲ್ಲೋ ಆರಾಮಾಗಿ 7 ವರ್ಷದ ಗೆದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಮಗಿಂತ ಜಾಸ್ತಿ ಬಿಜೆಪಿ ಜನಗಳೇ ಅವ್ರ ಹತ್ರ ಜಾಸ್ತಿ ಇರೋದು, ಕಾಂಗ್ರೆಸ್ನವ್ರು ಕಡಿಮೆ. ಆದರೂ ಅವ್ರು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಯಾಕಂದರೆ ಅವರಲ್ಲಿ ಜಾತಿ ಭೇದ ಇಲ್ದಂಗೆ ಎಲೆಕ್ಷನ್ ಗೆದ್ದು ಬರ್ತಾರೆ. ನಾವು ಕಾಂಗ್ರೆಸ್ನವರನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗೋದೂ ಇಲ್ಲ. ಆ ಥರ ಗೆಲ್ಲಿಸ್ಕೊಳ್ತೀವಿ. 7 ಸಲ ಗೆಲ್ತಕ್ಕಂಥ ಒಬ್ಬ MLA ಅವ್ರನ್ನ ಎಷ್ಟು ಹಗುರವಾಗಿ ಒಬ್ಬ ಈಗ ಹೇಳಿದ್ರು ಯಾರು PA ಅಂತೇಳಿ, ಆ PAಗೆ ನಾವೆಲ್ಲ ಸಹಾಯ ಮಾಡಿದ್ದೀವಿ, ಯಾರೋ ಮಂಜುನಾಥ್ PA ಅಂತೇಳಿ. ಇವೆಲ್ಲ ಅವ್ರ ಚರಿತ್ರೆ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಆದರೆ ಅವ್ರನ್ನ
ಬಿಜೆಪಿ ಜೊತೆಗೆ ಪಿ ಆಗಿದ್ರು. ಫಸ್ಟ್ 2 ವರ್ಷ ನಿರಂತರವಾಗಿ ಪಿ ಆಗಿದ್ರು. ಇದ್ದಕ್ಕಿದ್ದಂಗೆ ವಜಾ ಆಗ್ಬಿಟ್ರು.
ಮಂಜುನಾಥ್ ಅವರು. ಅವ್ರು ಹೇಳ್ತಾರೆ, ನಿನ್ನೆ 25 ವರ್ಷಗಳ ಕಾಲ ಕಾಂಗ್ರೆಸ್ ಶಾಸಕರು ಇಲ್ಲಿ MLA ಆಗಿದ್ದಾರೆ, ಒಂದಿನ ವಿಧಾನಸೌಧಕ್ಕೆ ಹೋಗಿಲ್ಲ, ಒಂದು ಅಭಿವೃದ್ಧಿ ಮಾಡಿಲ್ಲ ಅಂತ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಣ್ಣ ಮಕ್ಕಳಿಗೆ ಗೊತ್ತೈತೆ, ದಿನ ಬೆಳಿಗ್ಗೆ ಪೇಪರ್ ತೆಗೆದ್ರೆ 4 ಹೋಬಳಿಗಳಲ್ಲಿ ಒಂದಲ್ಲ ಒಂದು ಕಡೆ ಗುದ್ದಲಿ ಪೂಜೆ ನಡೀತಕ್ಕಂಥ ಏಕೈಕ ಕ್ಷೇತ್ರ, ಅತಿ ಸುದ್ದಿಯಲ್ಲಿ ಇರ್ತಕ್ಕಂಥ ಕ್ಷೇತ್ರ ಯಾವುದಂದ್ರೆ ಅದು ಮೊಳಕಾಲ್ಮೂರು ಕ್ಷೇತ್ರ. ಅದನ್ನ ನೋಡಿ ಅವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ, ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ.